ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದ ಬುಟ್ಟ ಡಿಸೈನ್ನ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ 3 ಫ್ಲವರ್ನ ಡ್ರಾ ಮಾಡ್ಕೊಂಡಿದ್ದೀನಿ. ದಾರನೂ ಸಹ ರೆಡಿ ಇದೆ. ಈ ಡಿಸೈನ್ ಯಾವುದು, ಹೇಗೆ ಹಾಕೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಹೇಗೆ ಡಿಸೈನ್ ಹಾಕೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಹೀಗೆ ಫ್ಲವರ್ನ ಮಧ್ಯ ಭಾಗದಲ್ಲಿ ಹೀಗೆ ತೊಗೊಂಡಿದ್ದೀನಿ ದಾರಾನ. ನಂತರ ಹೀಗೆ ಇಲ್ಲಿ ಕೆಳಗಡೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಮತ್ತೆ ಹೀಗೆ ತಗೊಂಡು ಈ ದಾರ ಏನಿರತ್ತಲ್ಲ ಇದ್ರ ಒಳಗಡೆ ಹೀಗೆ ಹಾಕಬೇಕು. ನೋಡಿ, ಹೀಗೆ ಬಿಡ್ತಾಯಿದ್ದೀನಿ. ನಂತರ ಮತ್ತೆ ಇದನ್ನು ಮತ್ತೆ ಸ್ವಲ್ಪ ಸೈಡಿಗೆ ಸರಿಸ್ಕೋಬೇಕು. ನೆಕ್ಸ್ಟು ಹೀಗೆ ನೋಡಿ, ಇವಾಗ ನೋಡಿ ಅಷ್ಟು ದಾರನು ಒಂದೇ ಸೈಜಿಗೆ ಹೀಗೆ ಬರಬೇಕು. ನೋಡಿ, ಇವಾಗ ಈಗ ಪ್ರತಿ ಒಂದು ದಾರದ ಒಳಗಡೆನೂ ಹೀಗೆ ನಿಧಾನಕ್ಕೆ ಹೀಗೆ ಸೂಜಿನ ಹಾಕಬೇಕು. ಹೀಗೆ ನೆಕ್ಸ್ಟು ನೋಡಿ, ಈ ದಾರ ಏನಿರತ್ತಲ್ಲ ಇದನ್ನು ಹೀಗೆ ಕೆಳಗಡೆಯಿಂದ ಹೀಗೆ ಸೂಜಿ ಕೆಳಗಿಂದ ತಗೊಂಡು ಹೀಗೆ ಸೂಜಿ ಮೇಲೆ ಹೀಗೆ ತಗೊಂಡು ಸೂಜಿ ಸುತ್ತಲೂ ಒಂದು ರೌಂಡು ಬರಬೇಕು.
ನೋಡಿ, ಹೀಗೆ ಬರುತ್ತೆ. ಇದನ್ನು ನಂತರ ನಾನಿಲ್ಲಿ ಹೀಗೆ ಒಳಗಡೆ ಹಾಕ್ತಾಯಿದ್ದೀನಿ. ಮತ್ತು ನೋಡಿ, ಈ ಕಡೆ ಮತ್ತೊಂದು ಪೆಟಲ್ಗೂ ಸಹ ಇದೇ ರೀತಿ ಹಾಕ್ಕೋತಾ ಇದ್ದೀನಿ. ಬಟ್ಟೆ ಒಳಗಡೆ ಹೋಗಬಾರ್ದು, ದಾರದ ಒಳಗಡೆ ಮಾತ್ರ ಬರಬೇಕು. ಹೀಗೆ ಈ ದಾರ ಹೀಗಿರಬೇಕು. ನೋಡಿ, ಇದನ್ನು ಲೆಫ್ಟ್ ಹ್ಯಾಂಡಲ್ಲಿ ಹೀಗೆ ಒಂದು ಫಿಂಗರಲ್ಲಿ ಹೀಗೆ ಇಟ್ಕೋಬೇಕು. ನಂತರ ನೋಡಿ, ಈ ದಾರದ ಒಳಗಡೆ ಮತ್ತೆ ಹೀಗೆ ಸೂಜಿನ ಹಾಕಿ ತೆಗಿತಾ ಇದ್ದೀನಿ. ಈ ಫಸ್ಟ್ ಪೆಟಲಲ್ಲಿ ಹೇಗೆ ಬಂದಿರತ್ತೋ ಅದೇ ಸೈಜ್ಗೆ ಹಾಕ್ಕೊಂಡು ಹೋಗಬೇಕು. ಮೂರಾಯಿತು. ಇವಾಗ ಇನ್ನೊಂದು. ಇವಾಗ ನೋಡಿ, ಪ್ರತಿಯೊಂದು ದಾರದ ಒಳಗಡೆನೂ ನೀಡಲ್ನ ಹಾಕ್ಕೋತಾ ಇದ್ದೀನಿ. ಇವಾಗ ಈ ದಾರ ಏನಿರತ್ತಲ್ಲ, ಇದನ್ನು ಸೂಜಿ ಕೆಳಗಡೆಯಿಂದ ಹೀಗೆ ತಗೊಂಡು ಈ ಸೂಜಿ ಮೇಲ್ಗಡೆಯಿಂದ ಹೀಗೆ ಬರಬೇಕು. ನಂತರ ನೋಡಿ, ಇಲ್ಲಿ ಒಳಗಡೆ ಹಾಕ್ತಾಯಿದ್ದೀನಿ. ನೋಡಿ, ಇದೇ ರೀತಿ ಈ ಫ್ಲವರ್ನ ಫುಲ್ ಕವರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಈ ಫ್ಲವರ್ ರೆಡಿಯಾಗಿದೆ. ಇದೇ ರೀತಿ ಇನ್ನು ಉಳಿದ ಎರಡು ಫ್ಲವರ್ಗಳನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಮೂರು ಫ್ಲವರು ರೆಡಿಯಾಗಿದೆ. ಇವಾಗ ಇಲ್ಲಿ ಹೀಗೆ ಗ್ರೀನ್ ಕಲರ್ ದಾರನ ಹೀಗೆ ಮೇಲ್ ತಗೊಂಡು ಮತ್ತೆ ನೋಡಿ ಹೀಗೆ ಹಾಕ್ತಾಯಿದ್ದೀನಿ. ನಂತರ ಇಲ್ಲಿ ಒಳಗಡೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಈ ಕಡೆ ಹೀಗೆ ತಗೋತಾ ಇದ್ದೀನಿ. ಹೀಗೆ ಹಿಂದ್ಗಡೆ ನಾಟ್ ಹಾಕ್ತಾಯಿದ್ದೀನಿ. ಇದೇ ರೀತಿ ಇನ್ನು ಉಳಿದ ಎರಡು ಫ್ಲವರ್ಸ್ಗೂ ಇದೇ ರೀತಿ ಲೀಫ್ನ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ ಮೂರು ಫ್ಲವರಿಗೂ ಲೀಫ್ ಥರ ರೆಡಿಯಾಗಿದೆ. ಇವಾಗ ನಾನು ಯೆಲ್ಲೋ ಕಲರ್ ದಾರನ ಹೀಗೆ ಸೆಂಟರಲ್ಲಿ ಹೀಗೆ ತಗೋತಾ ಇದ್ದೀನಿ. ನೆಕ್ಸ್ಟು ನೋಡಿ ದಾರನ ಹೀಗೆ ಲೆಫ್ಟ್ ಹ್ಯಾಂಡಲ್ಲಿ ಹಿಡ್ಕೊಂಡು ಹೀಗೆ ಒಂದು 7-8 ರೌಂಡ್ ಹೀಗೆ ಸುತ್ತಬಿಟ್ಟು ಹೀಗೆ ಕೆಳಗಡೆ ಹಾಕ್ತಾಯಿದ್ದೀನಿ. ಹೀಗೆ ನಂತರ ಕೆಳಗಡೆ ನಾಟ್ ಹಾಕ್ಕೋತಾ ಇದ್ದೀನಿ. ಇದೇ ರೀತಿಯಾಗಿ ಇನ್ನು ಉಳಿದ ಫ್ಲವರ್ ಎರಡಕ್ಕೂ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಫ್ಲವರ್ ಬುಟ್ಟ ಡಿಸೈನ್ ರೆಡಿಯಾಗಿದೆ. ನೋಡಿ ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ವೈಟ್ ಬಟ್ಟೆ ಮೇಲೆ ಪಿಂಕ್ ಮತ್ತು ಗ್ರೀನ್ ಕಾಂಬಿನೇಷನ್ನು ಮತ್ತು ಯೆಲ್ಲೋ ಕಲರು ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಲ್ವಾ. ನೀವು ಸೀರೆಗೆ ಅಥವಾ ಡ್ರೆಸ್ಗೆ ಹಾಕಬೇಕಿದ್ರೆ ನಿಮ್ಮ ಬಟ್ಟೆಯ ಕಲರ್ ನೋಡಿಕೊಂಡು ದಾರಾನ ಸೆಲೆಕ್ಟ್ ಮಾಡ್ಕೊಳ್ಳಿ. ದಾರ ತಗೋಬೇಕಿದ್ರೂ ಸಹ ನೋಡಿಕೊಂಡು ತಗೊಳ್ಳಿ, ಕಲರ್ ಹೋಗದೆ ಇರೋ ಅಂಥ ದಾರಾನ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾಗಿರೋ ಗ್ರ್ಯಾಂಡಾಗಿ ಕಾಣಿಸುವಂಥ ಬುಟ್ಟ ಡಿಸೈನ್ ಮಾಡೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching.